ಗುಡಿಬಂಡೆ ತಾಲೂಕಿನ ಪುಲಸಾನಿಒಡ್ಡು ಗ್ರಾಮದಲ್ಲಿ ಸ್ಫೋಟಕ ಸಾಮಗ್ರಿಗಳ ದಾಸ್ತಾನು ಕಚೇರಿ ನಿರ್ಮಾಣಕ್ಕೆ ಗ್ರಾಮಸ್ಥರಿಂದ ತೀವ್ರ ಆಕ್ಷೇಪ ವ್ಯಕ್ತವಾಗಿದೆ. ಸ್ಥಳೀಯರ ಸುರಕ್ಷತೆಯ ದೃಷ್ಟಿಯಿಂದ ಉಚ್ಚ ನ್ಯಾಯಾಲಯದ ಮೊರೆ ಹೋದ ಹಂಪಸಂದ್ರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗ್ರಾಮಸ್ಥರು ಈಗ ಜಿಲ್ಲಾಧಿಕಾರಿಗಳಿಂದ ಸ್ಥಳ ಪರಿಶೀಲನೆಗೆ ಸಾಕ್ಷಿಯಾದರು. ತಾಲೂಕಿನ ಪುಲಸಾನಿಒಡ್ಡು ಗ್ರಾಮದ ಸರ್ವೆ ನಂಬರ್ 34/5ರ 1.12 ಗುಂಟೆ ಜಮೀನಿನಲ್ಲಿ ಸ್ಫೋಟಕ ಸಾಮಗ್ರಿಗಳ ದಾಸ್ತಾನು ಮ್ಯಾಗಜಿನ್ ಕಟ್ಟಡ ನಿರ್ಮಾಣಕ್ಕೆ ಅನುಮತಿ ನೀಡಲಾಗಿತ್ತು. ಆದರೆ ಸ್ಥಳೀಯ ಗ್ರಾಮಸ್ಥರು ಇದಕ್ಕೆ ತೀವ್ರ ವಿರೋಧ ವ್ಯಕ್ತಪಡಿಸಿ ಉಚ್ಚ ನ್ಯಾಯಾಲಯದಲ್ಲಿ ರಿಟ್ ಪಿಟಿಷನ್ ಸಲ್ಲಿಸಿದರು. ನ್ಯಾಯಾಲಯದ ನಿರ್ದೇಶನದಂತೆ ಜಿಲ್ಲಾಧಿಕಾರಿ ಶ್ರೀ PN Ravindra ಅವರು ಆಗಸ್ಟ್ 5, 2025ರಂದು ಮಧ್ಯಾಹ್ನ 3:30 ಗಂಟೆಗೆ ಸ್ಥಳಕ್ಕೆ ಭೇಟಿ ನೀಡಿ ವಿವಿಧ ಇಲಾಖೆಗಳ ತಂಡದೊಂದಿಗೆ ಪರಿಶೀಲನೆ ನಡೆಸಿದರು. ಜಿಲ್ಲಾಧಿಕಾರಿಗಳ ಜೊತೆಗೆ ತಹಸೀಲ್ದಾರ್ ಸಿಗ್ಬತ್ತುಲ್ಲಾ, ತಾಲೂಕು ಪಂಚಾಯಿತಿ ಇಒ ನಾಗಮಣಿ, ಲೋಕೋಪಯೋಗಿ ಇಲಾಖೆ, ಭೂಮಾಪನ ಇಲಾಖೆ, ಪರಿಸರ ಇಲಾಖೆ ಸೇರಿದಂತೆ ಹಲವು ಇಲಾಖೆಗಳ ಅಧಿಕಾರಿಗಳು ಈ ಪರಿಶೀಲನೆಯಲ್ಲಿ ಭಾಗವಹಿಸಿದ್ದರು. ಗ್ರಾಮಸ್ಥರ ಹಾಗೂ ಪ್ರತಿವಾದಿಗಳ ಹೇಳಿಕೆಗಳನ್ನು ರೆಕಾರ್ಡ್ ಮಾಡಲಾಗಿದ್ದು, ಈ ವರದಿಯನ್ನು ಉಚ್ಚ ನ್ಯಾಯಾಲಯಕ್ಕೆ ಸಲ್ಲಿಸಲಾಗುವುದು ಎಂದು ಜಿಲ್ಲಾಧಿಕಾರಿಗಳು ತಿಳಿಸಿದ್ದಾರೆ. ಗಲಾಟೆ ತಡೆಗಟ್ಟಲು ಸೂಕ್ತ ಪೊಲೀಸ್ ಬಂದೋಬಸ್ತ್ ಕಲ್ಪಿಸಲಾಗಿತ್ತು.
ಈ ದಿನ ಗುಡಿಬಂಡೆ ತಾಲೂಕಿನ ಪುಲಸಾನಮೊಡ್ಡು ಗ್ರಾಮದ ಸರ್ವೆ ನಂಬರ್ 34/5ಕ್ಕೆ ಸಂಬಂಧಿಸಿದಂತೆ 1 ಎಕರೆ 12 ಗುಂಟೆ ಜಮೀನನ್ನು ಕೃಷಿಯೇತರ ಉದ್ದೇಶಕ್ಕೋಸ್ಕರ ಅವರು ಭೂಪರಿವರ್ತನೆಯನ್ನು ಮಾಡಿಕೊಂಡಿದ್ದಾರೆ. ಈ ಒಂದು ಭೂಪರಿವರ್ತನೆ ಆದಂತಹ ಜಮೀನಿನಲ್ಲಿ ಮ್ಯಾಗ್ಝಿನ್ ಅಂತೇಳಿ ಕರಿತೀವಿ ನಾವು, ಎಕ್ಸ್ಪ್ಲೋಸಿವ್ ಆಗಿರ್ತಕ್ಕಂಥ ಐಟಮ್ಗಳನ್ನು ದಾಸ್ತಾನು ಮಾಡ್ತಕ್ಕಂತಹ ಒಂದು ಆಫೀಸ್ ಅದು. ಇದನ್ನು ಮಾಡ್ಕೊಳ್ಬೇಕು ಅಂತ ಹೇಳ್ಬಿಟ್ಟು ಅವರು ಕೃಷಿಯೇತರ ಉದ್ದೇಶಕ್ಕೆ ಬದಲಾವಣೆಯನ್ನು ಕೂಡ ಮಾಡಿಕೊಂಡ್ರು. ತದನಂತರದಲ್ಲಿ ಈ ಒಂದು ಮ್ಯಾಗ್ಝಿನ್ ಆಫೀಸನ್ನು ಮಾಡಿಕೊಳ್ಳಿಕ್ಕೆ NOC ಬೇಕಾಗಿತ್ತು. ವಿವಿಧ ಇಲಾಖೆಗಳಿಂದ NOCಯನ್ನು ಕೂಡ ಪಡ್ಕೊಂಡು ಕಚೇರಿಗೆ ಸಲ್ಲಿಸಿದರು. ವಿವಿಧ ಕಚೇರಿಗಳು ಕೊಟ್ಟಂತಹ ಒಂದು ರಿಪೋರ್ಟ್ ಆಧಾರದ ಮೇಲೆ NOCಯು ಕೂಡ ಇಶ್ಯೂ ಆಗಿತ್ತು. ತದನಂತರದಲ್ಲಿ ಅದನ್ನು ಊರಿನ ಗ್ರಾಮಸ್ಥರು ಮಾನ್ಯ ಉಚ್ಚ ನ್ಯಾಯಾಲಯದಲ್ಲಿ ಅದನ್ನು ರಿಟ್ ಪಿಟಿಷನನ್ನು ಸಲ್ಲಿಸಿದರು. ಮಾನ್ಯ ಉಚ್ಚ ನ್ಯಾಯಾಲಯ ಈ ಪ್ರಕರಣದ ಕುರಿತಂತೆ ಮತ್ತೊಮ್ಮೆ ವಾದಿಗಳು ಮತ್ತು ಪ್ರತಿವಾದಿಗಳಿಗೆ ಅವಕಾಶವನ್ನು ಕೊಡಬೇಕು. ಜೊತೆಗೆ DC ಅವರೇ ಇದನ್ನು ಪರ್ಸನಲ್ಲಾಗಿ ಎನ್ಕ್ವೈರಿ ಮಾಡಬೇಕು, ಇಬ್ಬರ ಸಮಕ್ಷಮದಲ್ಲಿ ಎನ್ಕ್ವೈರಿ ಮಾಡಿ ಒಂದು ರಿಪೋರ್ಟನ್ನು ಕೊಡಬೇಕು ಅಂತೇಳ್ಬಿಟ್ಟು ನಮಗೆ ನಿರ್ದೇಶನವನ್ನು ಕೊಟ್ಟಿತ್ತು. ಹಾಗಾಗಿ ಈ ದಿನ ಮಧ್ಯಾಹ್ನ 3 ಗಂಟೆಗೆ ನಾವು ಈ ಒಂದು ಸ್ಥಳ ಪರಿಶೀಲನೆಯನ್ನು ಇಟ್ಕೊಂಡಿದ್ದು. ಈ ಸ್ಥಳ ಪರಿಶೀಲನೆ ಕಾಲಕ್ಕೆ ತಹಶೀಲ್ದಾರ್ ಅವರು, EOರವರು, ADLR ಅವರು, PWD ಇಲಾಖೆ, ಪರಿಸರ ಮತ್ತು ಪರಿಸರ ಇಲಾಖೆಯವರು, ಹೀಗೆ ಪ್ರತಿಯೊಂದು ಇಲಾಖೆಯವರು ಕೂಡ ಈ ಜಾಗದ ಮೇಲೆ ನಾವು ಸ್ಥಳ ಪರಿಶೀಲನೆಯನ್ನು ಮಾಡಿವು. ಅವರಿಗೇನು 1 ಎಕರೆ 12 ಅಥವಾ 1 ಎಕರೆ 13 ಗುಂಟೆ ಜಾಗ ಕನ್ವರ್ಷನ್ ಆಗಿದೆ. ಆ ಕನ್ವರ್ಷನ್ ಆಗಿರ್ತಕ್ಕಂಥ ಜಾಗದೊಳಗಡೆ 60-40 ಜಾಗದಲ್ಲಿ ಅವರು ಒಂದು ಮ್ಯಾಗಝಿನ್ ಆಫೀಸನ್ನು ಮಾಡ್ಕೊಳ್ಳಿಕ್ಕೆ ಹೊರಟಿರ್ತಕ್ಕಂಥದ್ದು. ಹಾಗಾಗಿ 60-40 ಜಾಗ ಏನಿದೆ ಅದನ್ನು ಫಸ್ಟು ಡಿಮಾರ್ಕೇಷನ್ ಮಾಡಿ 4 ಮೂಲೆಗಳನ್ನು ಗುರುತಿಸ್ಕೊಂಡು ಒಂದೊಂದು ಮೂಲೆಯಿಂದಲೂ ಕೂಡ ಏನು ಗ್ರಾಮಸ್ಥರಿಂದ ಅಬ್ಜೆಕ್ಷನ್ ಇತ್ತು, ಅವರು ತೋರಿಸಿದಂತಹ ಪಾಯಿಂಟಿಂದಲೇ ಒಂದು ಸುತ್ತ ಇರ್ತಕ್ಕಂಥ ಗ್ರಾಮಗಳು ಏನು ಬರ್ತವೆ, ಆ ಗ್ರಾಮಗಳ ಒಂದು ವಾಸ ಮಾಡ್ತಕ್ಕಂಥ ಮನೆಗಳು ಎಷ್ಟು ದೂರದಲ್ಲಿದೆ ಅಂತಕ್ಕಂಥ ಅಳತೆಯನ್ನು ಎರಡೆರಡು ರೀಡಿಂಗನ್ನು ಅವ್ರ ಕಡೆಯಿಂದ ಒಂದು ಕಡೆ ರೀಡಿಂಗು, ಇವ್ರ ಕಡೆ ನಮ್ಮ ಇಲಾಖೆಯಿಂದ ಒಂದು, ಅವ್ರ ಪ್ರೈವೇಟ್ ಕೂಡ ರೀಡಿಂಗನ್ನು ತೆಗೆದುಕೊಂಡಾಗ ಅವೆರಡು ರೀಡಿಂಗನ್ನು ಕೂಡ ಒಪ್ಪಿರ್ತಕ್ಕಂಥದ್ದನ್ನು ನಾನಿಲ್ಲಿಗ ರೆಕಾರ್ಡ್ ಮಾಡ್ಕೊಂಡಿದ್ದೀನಿ. ಹಾಗಾಗಿ ಗ್ರಾಮ ಎಲ್ಲಿ ಒಂದು ಡ್ವೆಲ್ಲಿಂಗ್ ಹೌಸಸ್ ಎಲ್ಲಿ ಬರುತ್ತೆ ಅದನ್ನು ಮಾಡ್ಕೊಂಡಿದ್ದೀವಿ. ಇನ್ನೊಂದು ಕುರಿ ಸಾಕಾಣಿಕೆ ಮಾಡ್ತಕ್ಕಂಥ ಒಂದು ಕೇಂದ್ರ ಇದೆ, ಅಲ್ಲೂ ಕೂಡ ಜನ ವಾಸ ಮಾಡ್ತಾರೆ, ಅದು ಒಂದು ಪಾಯಿಂಟ್ ತೊಗೊಂಡಿದ್ದೀವಿ. ಈ ಕಡೆ ಎಂಥ ಗ್ರಾಮ ಇದು?
ನಲ್ಗೊಂಡ.
ನಲ್ಗೊಂಡರನ ಹಳ್ಳಿ. ಈ ಗ್ರಾಮದಲ್ಲಿಯೂ ಕೂಡ ಈ ಗ್ರಾಮದ ಒಂದು ಡ್ವೆಲ್ಲಿಂಗ್ ಹೌಸು ಆ ಜಾಗಕ್ಕೆ ಎಷ್ಟು ದೂರದಲ್ಲಿದೆ ಅಂತಕ್ಕಂಥ ಒಂದು ಮಾಹಿತಿಯನ್ನು ಕೂಡ ಅದನ್ನು ಕೂಡ ಒಂದು ರೀಡಿಂಗನ್ನು ತೆಗೆದುಕೊಂಡಿದ್ದೀವಿ. ಇಷ್ಟೆಲ್ಲ ನಾವು ರೀಡಿಂಗನ್ನು ತೆಗೆದುಕೊಂಡು ನಾವೀಗ ರೆಕಾರ್ಡ್ ಮಾಡ್ಕೊಂಡಿದ್ದೀವಿ. ಇದರ ಜೊತೆಗೆ ರಸ್ತೆ ಸಂಪರ್ಕನೂ ಕೂಡ ಏನು ಕನ್ವರ್ಷನ್ ಮಾಡೋ ಸಂದರ್ಭದಲ್ಲಿ 30 ಅಡಿ ರಸ್ತೆಯನ್ನು ನಾವು ತೋರಿಸ್ಕೊಂಡೇ ಕನ್ವರ್ಷನ್ ಮಾಡಿದ್ದೀವಿ ಅಂತೇಳಿ ಯಾರು ಮ್ಯಾಗ್ಝಿನನ್ನು ಮಾಡಲಿಕ್ಕೆ ಅಂತ ಹೊರಟಿದ್ದಾರೆ ಅವರು ಹೇಳ್ತಾ ಇದ್ದಾರೆ. ಗ್ರಾಮಸ್ಥರು ಅವರು ಮಾಡಿರ್ತಕ್ಕಂಥ ಸ್ಕೆಚ್ಚನ್ನು ನಮಗೆ ತೋರಿಸ್ಬೇಕು. ಮತ್ತು ಅವರಿಗೆ ಕೆಲವೇ ಅವಕಾಶಗಳು ಅವ್ರ ಜಮೀನೆಲ್ಲಿದೆ ಅಲ್ಲಿ ತನಕ ಮಾತ್ರ ಬರ್ತಾ ಇದೆ, ಮುಂದಿನ ಜಮೀನುಗಳು ಬೇರೆಯವರು ಇರೋದ್ರಿಂದ ಏನಾಗುತ್ತೆ, ಗ್ರಾಮಕ್ಕೆ ಅಕ್ಸೆಸ್ ಆಗಲ್ಲ, ಅದು ಮೇನ್ ರೋಡಿಗೆ ಕನೆಕ್ಟಿವಿಟಿ ಆಗಲ್ಲ ಅಂತಕ್ಕಂಥ ಒಂದು ಮಾತನ್ನು ಕೂಡ ಹೇಳಿದ್ದಾರೆ. ಇದರ ಜೊತೆಗೆ ನಾಳೆ ದಾಸ್ತಾನನ್ನು ಮಾಡಲಿಕ್ಕೆ ಅಂತ ಹೊರಟಾಗ ದಾಸ್ತಾನು ಮಾಡ್ತಕ್ಕಂತಹ ಒಂದು ಏನು ವೆಹಿಕಲ್ಸ್ ಇರ್ತವೆ ಅದು ಗ್ರಾಮದ ಒಳಗಡೆನೆ ಪಾಸಾಗಿ ಹೋಗಬೇಕಾಗುತ್ತೆ. ಹಾಗಾಗಿ ಇದನ್ನು ಕೂಡ ನೀವು ಪರಿಗಣಿಸಬೇಕು ಸಾರ್ವಜನಿಕ ಹಿತದೃಷ್ಟಿಯಿಂದ ಅಂತ ಅದನ್ನು ಕೂಡ ಹೇಳಿದ್ದಾರೆ. ಮತ್ತು ಜೊತೆಗೆ ಈ ಏನು ಇದನ್ನು ಮಾಡಲಿಕ್ಕೆ ಅಂತ ಹೊರಟಿದ್ದಾರೆ ಅದರ ಸುತ್ತಮುತ್ತಲಿನ ಜಮೀನುಗಳಲ್ಲಿರ್ತಕ್ಕಂಥವ್ರು ಭಾಳ ಸಣ್ಣ ಜಮೀನ್ದಾರರು.
ಅವರು ಆ ಜಮೀನಿನಲ್ಲಿ ಕೆಲಸ ಮಾಡ್ಬೇಕಾದ್ರೆ ಒಂದು ಭಯದ ವಾತಾವರಣ ಇರುತ್ತೆ. ಡೇಂಜರಸ್ ಝೋನಲ್ಲಿ ನಾವು ಬರೋದ್ರಿಂದ ಅಲ್ಲಿ ಕೆಲಸ ಮಾಡಲಿಕ್ಕೂ ಕೂಡ ಕಷ್ಟ ಆಗುತ್ತೆ ಮತ್ತು ಯಾರೇ ಕೂಲಿ ಕೆಲಸ ಮಾಡಲಿಕ್ಕೆ ಬರೋಂಥವ್ರಿಗೂ ಕೂಡ ಹೆದರಿಕೆ ಆಗುತ್ತೆ. ಅದೊಂದು ಪಾಯಿಂಟನ್ನು ಕೂಡ ಇವತ್ತು ರೈಸ್ ಮಾಡಿದ್ದಾರೆ. ಜೊತೆಗೆ ಒಂದು ಕೆರೆಗೆ ಒಂದು ಒಡ್ಡು ಕಟ್ಟಿದ್ದಾರೆ. ಅದು ವರ್ಷದ ಎಲ್ಲ ಕಾಲದಲ್ಲೂ ಕೂಡ ನೀರು ಇರೋದ್ರಿಂದ ಅಲ್ಲಿ ಕೂಡ ಕುರಿ, ಮೇಕೆ, ಜನ ಜಾನುವಾರುಗಳು ಕೂಡ ಆ ನೀರನ್ನು ಬಳಸಲಿಕ್ಕೆ ಹೋಗ್ತಾ ಇದ್ದಾವೆ. ಅವಕ್ಕೂ ಕೂಡ ತೊಂದರೆ ಆಗ್ಬೋದು. ಈ ಥರದ ಹಲವಾರು ಸಾರ್ವಜನಿಕ ಹಿತದೃಷ್ಟಿಯ ಉದ್ದೇಶಗಳನ್ನು ಇಟ್ಕೊಂಡು ಗ್ರಾಮಸ್ಥರು ಮಾತಾಡಿದ್ದಾರೆ. ಹಾಗಾಗಿ ಮಾನ್ಯ ಉಚ್ಚ ನ್ಯಾಯಾಲಯದ ಆದೇಶದಂತೆ ಇವತ್ತು ಈ ಸರ್ವೆ ನಂಬರಿಗೆ ನಾವು ಭೇಟಿ ಕೊಟ್ಟು ವಾಸ್ತವಾಂಶವಾಗಿ ಎಲ್ಲರ ಸಮಕ್ಷಮದಲ್ಲಿ ಸಾರ್ವಜನಿಕರಿರ್ಬೋದು, ದೂರುದಾರರಿರ್ಬೋದು, ಎದುರುದಾರರಿರ್ಬೋದು, ಎಲ್ಲರ ಸಮಕ್ಷಮದಲ್ಲಿ ಕೂಡ ನಾವಿವತ್ತು ಅದನ್ನು ವಾಸ್ತವಾಂಶದ ಪರಿಶೀಲನೆಯನ್ನು ಮಾಡಿಕೊಂಡಿದ್ದೀನಿ. ಹಾಗಾಗಿ ವಾಸ್ತವಾಂಶದ ಆಧಾರದ ಮೇಲೆ ನಾನು ಮುಂದಿನ ನಿಯಮಾನುಸಾರ ಕ್ರಮಗಳನ್ನು ತೆಗೆದುಕೊಳ್ತೀನಿ. ನಾನು ಸಾರ್ವಜನಿಕರಿಗೆ ತಿಳಿಸೋದು ಅಷ್ಟೇ, ದೂರುದಾರರಿಗೆ ಎದುರುದಾರರಿಗೆ ಏನಿರುತ್ತೆ ಅದನ್ನು ನಿಯಮಾನುಸಾರ ನಾವು ಕ್ರಮಗಳನ್ನು ತೆಗೆದುಕೊಳ್ಳೋಣ. ಗ್ರಾಮದಲ್ಲಿ ಯಾವುದೇ ಕಾರಣಕ್ಕೂ ಕೂಡ ವೈಷಮ್ಯದ ಒಂದು ಭಾವನೆಗಳನ್ನು ಯಾರೂ ಕೂಡ ಮುಖ್ಯ. ಗ್ರಾಮದಲ್ಲಿರ್ತಕ್ಕಂಥ ಗ್ರಾಮಸ್ಥರು ಶಾಂತಿಯುತವಾಗಿ ಇರ್ತಕ್ಕಂಥದ್ದು ಮುಖ್ಯ, ಅವರ ಹಿತರಕ್ಷಣೆಯೂ ಕೂಡ ಮುಖ್ಯ ಆಗಿರುತ್ತೆ. ಹಾಗಾಗಿ ಎಲ್ಲ ಸಾರ್ವಜನಿಕರು ಕೂಡ ಇವತ್ತು ನಮ್ಮ ಸ್ಥಳ ಪರಿಶೀಲನಾ ಕಾಲಕ್ಕೆ ಗದ್ದಲ ಗಲಾಟೆ ಇಲ್ದಂಗೆ ವಾಸ್ತವಾಂಶದ ಒಂದು ವಿಷಯವನ್ನು ನನ್ನೊಂದಿಗೆ ಭಾಳ ಕೂಲಂಕುಷವಾಗಿ ಪ್ರಸ್ತಾಪ ಮಾಡಿದ್ದಾರೆ. ಹಾಗಾಗಿ ಇಲ್ಲಿ ಇವತ್ತಿನ ಸ್ಥಳ ಪರಿಶೀಲನಾ ವರದಿ ಕಾಲಕ್ಕೆ ನಮ್ಮ ಪೊಲೀಸ್ ಇಲಾಖೆಯವರು ಕೂಡ ಬಂದು ಭದ್ರತೆಯನ್ನು ಇವತ್ತು ಒದಗಿಸಿದ್ದಾರೆ. ಹಾಗಾಗಿ ಈ ಒಂದು ಸ್ಥಳ ಪರಿಶೀಲನಾ ಕಾರ್ಯಕ್ಕೆ ಸಹಕರಿಸಿದಂಥ ಎಲ್ಲ ಅಧಿಕಾರಿ ಮತ್ತು ಸಿಬ್ಬಂದಿ ವರ್ಗಕ್ಕೂ ಮತ್ತು ಎಲ್ಲ ಊರಿನ ಗ್ರಾಮಸ್ಥರಿಗೂ ಮತ್ತು ಸುತ್ತಮುತ್ತಲಿನ ಗ್ರಾಮಸ್ಥರಿಗೂ ಕೂಡ ವಂದಿಸ್ತೀನಿ. ನಮಸ್ಕಾರ.
ಗುಡಿಬಂಡೆ ಪೊಲೀಸ್ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ಗಣೇಶ್, ರಮೇಶ್ ಮತ್ತು ಇತರ ಸಿಬ್ಬಂದಿ ಜೊತೆಗೆ ಹಂಪಸಂದ್ರ ಗ್ರಾಮ ಪಂಚಾಯಿತಿ ಪಿಡಿಒ ಮಮತಾ ಸೇರಿದಂತೆ ಸ್ಥಳೀಯ ಗ್ರಾಮಸ್ಥರು ಈ ಸಂದರ್ಭದಲ್ಲಿ ಹಾಜರಿದ್ದರು.